ಆರ್ ಎಸ್ ಎಸ್ ಅಲ್ಲ, ಅವರ ಇಂಟೆನ್ಷನ್ ಆರ್ ಎಸ್ ಎಸ್ ಅಲ್ಲ. ಅವರ ಇಂಟೆನ್ಷನ್ನು ರಾಜ್ಯದಲ್ಲಿ ಈಗ ಅಧಿಕಾರ ಹಸ್ತಾಂತರ ಆಗ್ತಾ ಇದೆ. ನವೆಂಬರ್ ಡಿಸೆಂಬರಲ್ಲಿ ಕಾಂಗ್ರೆಸ್ಸಲ್ಲಿ ದೊಡ್ಡ ಬದಲಾವಣೆ ಆಗ್ತಾ ಇದೆ, ಸಿ ಎಂ ಕುರ್ಚಿ ಅಳ್ಳಾಡ್ತಾ ಇದೆ. ಇದನ್ನ ಮರೆಮಾಚಕ್ಕೋಸ್ಕರ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಬಿದ್ದಿರುವಂಥ ಗುಂಡಿಗಳನ್ನ ಮುಚ್ಚಕ್ಕೆ ಯೋಗ್ಯತೆ ಇಲ್ಲ. ಅದ ಆ ವಿಚಾರಗಳನ್ನ ಡೈವರ್ಟ್ ಮಾಡೋಕ್ಕೆ ಮತ್ತು ಜಾತಿ ಗಣತಿ ಏನಿದೆ ಇದನ್ನು ಕೂಡ ಡೈವರ್ಟ್ ಮಾಡುವಂಥ ವಿಚಾರಗಳನ್ನ ಇಟ್ಕೊಂಡು ಹೊಸ ಹೊಸ ಆರ್ ಎಸ್ ಎಸ್ ತಂದಿದ್ದಾರೆ ಅಷ್ಟೇ. ಇದರಲ್ಲಿ ಪೂರ್ತಿಯಾಗಿ ಆಡಳಿತ ವೈಫಲ್ಯ ಆಗಿರೋದನ್ನ ಮುಚ್ಚಾಕಕ್ಕೋಸ್ಕರ ಆರ್ ಎಸ್ ಎಸ್ ಬಂದಿದೆ ಅಷ್ಟೇ. ಇಲ್ಲ ಅಂದಿದ್ರೆ ಇಷ್ಟು ವರ್ಷ ಯಾಕೆ ಬರ್ತಾ ಇಲ್ಲ? ಇದೇ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿಮೂರರಲ್ಲಿ ಹದಿಮೂರರಿಂದ ಹದಿನೇಳು ಹದಿನೆಂಟರವರೆಗೂ ಇದ್ರಲ್ಲಪ್ಪ, ಅವಾಗ ಯಾಕೆ ಬರಲಿಲ್ಲ? ಇವಾಗ ಯಾಕೆ ಬಂದಿದೆ? ಅವ್ರ ಹತ್ರ ಸರ್ಕಾರ ಪಾಪರಾಗಿದೆ, ಹಣ ಇಲ್ಲ, ದುಡ್ಡಿಲ್ಲ, ಸಂಬಳ ಕೊಡೋಕ್ಕಿಲ್ಲ, ಆತ್ಮಹತ್ಯೆಗಳಾಗ್ತಾ ಇದೆ. ಇದೆಲ್ಲ ಡೈವರ್ಟ್ ಆಗಬೇಕಾದ್ರೆ ಈಗ ಬೆಳೆ ಹಾನಿ ಆಗಿದೆ, ಅದಕ್ಕೆ ದುಡ್ಡು ಕೊಡೋಕ್ಕೆ ಹಣ ಇಲ್ಲ, ಇವ್ರ ಹತ್ರ ಯೋಗ್ಯತೆ ಇಲ್ಲ. ಅದಕ್ಕೋಸ್ಕರ ಡೈವರ್ಟ್ ಮಾಡೋಕ್ಕಷ್ಟೇ ಆರ್ ಎಸ್ ಎಸ್. ಅದಕ್ಕೆ ಈ ಪ್ರಿಯಾಂಕ್ ಖರ್ಗೆ ಕಾಮೆಂಟ್ಗೆ ನಾನು ರಿಯಾಕ್ಟ್ ಮಾಡಲ್ಲ. ಅವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ, ಅವ್ರ ಇಲಾಖೆಯಲ್ಲಿ ಏನೇನು ಮಾಡಿದ್ದಾರೆ, I T B ಟಿಯಲ್ಲಿ ಏನು ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡಲಿ. ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ರೆಡಿ ಇದ್ದೀವಿ.
ಪ್ರಿಯಾಂಕಾ.